ಹೃದಯ ಇದು ಅಂತ. ಈ ಹೃದಯಕ್ಕೆ ನರ್ವ್ ಸಿಸ್ಟಮ್ ಅಲ್ಲಿ ಹೆಂಗೆ ನೀವು ಹಾಲು ಇದು ಓಡಾಡ್ತದೆ, ರಕ್ತ ಓಡಾಡ್ತದ, ಆ ದೇಶದ ಹೃದಯ ಓಡಾಡ್ತಾ ಇದೆಯೋ ಹಂಗೆ ಇಂಡಿಯಾಲೇ ಮೋದಿ ಸಾಹೇಬರು ಬೆಂಗಳೂರ ಇದನ್ನ ಇಂಡಿಯಾ ಪ್ರಚಾರ ಮಾಡ್ಬೇಕಾದ್ರೆ ಬೆಂಗಳೂರು ಮುಖಾಂತರನೇ ಪ್ರಚಾರ ಮಾಡ್ಬೇಕು ಅಂತ ಪರಿಸ್ಥಿತಿ ನೀವು ನಾವೆಲ್ಲ ತಂದ್ಕೊಟ್ಟಿದೀವಿ.
ದೇಶದ ಹೃದಯ.
ಅದಕ್ಕೆ ನಾನು ಬಹಳ ದೃಷ್ಟಿಯಿಂದ ಈ ಒಂದು ಯೋಜನೆ ತಂದಿದ್ದೀವಿ. ನಿಮ್ ಸಹಕಾರ ಎಲ್ಲ ಇದೇನು ನನ್ಗೆ ಗೊತ್ತಿದೆ. ಕೇಳ್ಬೇಕಾಗಿ ಕೇಳ್ತಾ ಇದ್ದೀರಾ. No, I am not doubting. I am so happy. ಒಳ್ಳೆ ಪ್ರಶ್ನೆ ಕೇಳಿದ್ದೀರಿ, ರಾಜ್ಯಕ್ಕೆ ಒಳ್ಳೆ ಸಂದೇಶ ಕಳಿಸ್ಕೊಟ್ಟಿದ್ದೀರಿ. ಬಹಳ thanks ನಿಮಗೆ.
ರೈಟ್. ಧನಂಜಯ ಸರ್ಜಿ, ನಿಮ್ಮದು ಟೈಮ್ ಕೇಳ್ಯಾರ.
ಯೋಜನೆ ಪಾರದರ್ಶಕ, ಪ್ರಾಮಾಣಿಕವಾಗಿರುವಂಗೆ ನೋಡ್ಕೊಳ್ಳಿ. ಯಾಕೆ ಅಂತಂದ್ರೆ ಲಾಭ ಇಲ್ಲದೆ DK Shivakumar ಏನು ಮಾಡಲ್ಲ ಅನ್ನುವಂತ ಒಂದು ಭಾವನೆ ಎಲ್ಲ ಕಡೆನೂ ಇರೋದ್ರಿಂದ ಪಾರದರ್ಶಕ, ಪ್ರಾಮಾಣಿಕವಾಗಿರೋಂಗೆ ನೋಡ್ಕೊಳ್ಳಿ.
ಅದು C T C T Ravi ಅವರಿಗೆ ಅನ್ವಯಿಸ್ತೈತೆ ಅದು.
ಬೆಂಗಳೂರಿಗೆ, ಕರ್ನಾಟಕಕ್ಕೆ ಕೆಟ್ಟ ಹೆಸರು ಬರೋದು.
ಇಲ್ಲ, ಅದು ಸಿ.
ಅಬ್ಸೆಂಟ್ ಅಂತ ಬರಿಬೇಕಲ್ಲ ಕೆಳಗೆ, ಬರೀತಿ ಅಬ್ಸೆಂಟ್ ಅಂತ ಟೈಮ್ ಕೇಳಿದಲ್ಲ.
ನೋಡಪ್ಪ, ಓ ಲಾಭ ಲಾಭ ನಷ್ಟ ಯೋಚನೆ ಮಾಡೋ ನೀನು, ಲಾಭ ನಷ್ಟ ಯೋಚನೆ ಮಾಡೋರು ನೀನು, ನಾನು ನನ್ನ ವಂಶ ನನ್ನ ಪಾರ್ಟಿ ಹೆಸರು ಬಗ್ಗೆ ಯೋಚನೆ ಮಾಡೋರು ನಾವು.
ಏ ಆಯ್ತು, ಆಯ್ತು, ಒಂದು ನಿಮಿಷ. ಏ ಕೊಡ್ರಿ. ನಮಸ್ತೆ ನಮಸ್ತೆ ಅಬ್ಸೆಂಟ್. ಆಮೇಲೆ ಧನಂಜಯ ಸರ್ಜಿ ನಿಮಗೆ ಟೈಮ್ ಕೇಳ್ಯಾರ. ಆಮೇಲೆ ಮಂಜೇಗೌಡ ನಿಮಗೂ ಟೈಮ್ ಕೇಳ್ಯಾರ. ಹ್ಞೂ ಆಯ್ತು, ಮುಖ್ಯಮಂತ್ರಿಗಳು ಹೋಗ್ಬೋದು.
ಯಾವಾಗ ಉತ್ತರ ಕೊಡ್ತೀರಿ ಸರ್?
ಟೈಮ್ ಕೇಳ ಎಲ್ಲರಿಗೂ ಟೈಮ್ ಕೇಳಿದ್ದಾರೆ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಯಾವಾಗ ಸಿಗುತ್ತೆ ಅಂತ.
ಬಸ್ಕಿ ಬಲ್ಕಿಸ್ ಮಾಡು. ಒಂದು ನಿಮಿಷ ಮುಗಿಲ್ರಿ.